ಹೌದು, ಡ್ರೋನ್ ಪ್ರತಾಪ್ ಅವರು ಇದೀಗ ಹೊಸ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ನಿಜಕ್ಕೂ ಕೂಡ ಸೂಪರ್ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಪ್ರತಾಪ್ ಅವ್ರಿಗೆ ಕೆಲವೊಂದಿಷ್ಟು ಜನ ಬೈದ್ರೆ ನನಗೆ ಕೆಲವೊಂದಿಷ್ಟು ಜನ ಹೊಗಳ್ತಿರ್ತಾರೆ, ಪ್ರತಾಪ್ ಹಾಗೆ ಪ್ರತಾಪ್ ಹೀಗೆ ಅಂತೆಲ್ಲ. ಒಟ್ಟಿನಲ್ಲಿ ಏನೇ ಇರಲಿ, ಒಂದು ವಿಚಾರ ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದು, ಪ್ರತಾಪ್ ಅವರು ಈಗ ಭರ್ಜರಿ ಬ್ಯಾಚುಲರ್ಸ್ ಹೊಸ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ನೋಡೋಣ ಯಾವ ರೀತಿ ಕಾಣಿಸ್ಕೋತಾರೆ, ಯಾವ ರೀತಿ ಮಿಂಚ್ತಾರೆ ಈ ಒಂದು ಹೊಸ ಶೋನಲ್ಲಿ ಅಂತ. ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಒಂದು ಡ್ಯಾನ್ಸ್ ಇರುತ್ತೆ, ಸಾಂಗ್ ಆಡುವಂಥದ್ದು ಇರುತ್ತೆ, ಮತ್ತೆ ಟಾಸ್ಕ್ಗಳನ್ನ ಮಾಡಬೇಕು. ಸೊ ಅದನ್ನು ಕೂಡ ಕಂಪ್ಲೀಟ್ ಮತ್ತೆ ಹುಡುಗಿಯರನ್ನು ಇಂಪ್ರೆಸ್ ಮಾಡಬೇಕು. ಸೊ ಅದು ಕೂಡ ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ. ಪ್ರತಾಪ್ ವಿಚಾರ ಈಗ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ನಲ್ಲಿ ಸೆನ್ಸೇಷನ್. ಯಾಕೆಂದ್ರೆ ಕಾಂಟ್ರವರ್ಸಿಗಳ ಮೂಲಕ ಪ್ರತಾಪ್ ಅವರು ಜೈಲ್ಗೂ ಕೂಡ ಹೋಗಿ ಬಂದಿದ್ರು. ಇದೀಗ ಮತ್ತೊಮ್ಮೆ ಪ್ರತಾಪ್ ಅವರು ಹೊಸದಾಗಿ ಮತ್ತೊಮ್ಮೆ ಕಾಣಿಸ್ಕೋತಾ ಇದ್ದಾರೆ. ಸೊ ಹಾಗಾಗಿ ಏನಾದರೂ ವಿಶೇಷತೆ ಇರುತ್ತೆ ಅಂತ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡೋಕೆ. ನೀವು ಕೂಡ ನೋಡ್ತಾ ಇದ್ದಾರೆ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಅದ್ಭುತವಾದಂಥ ವ್ಯಕ್ತಿಯಾಗಿದ್ರು Bigboss ಟೈಮ್ನಲ್ಲಿ. ಆ ಬಳಿಕ ಆಚೆ ಕಡೆ ಬಂದರೆ ಸ್ವಲ್ಪ ಕಾಂಟ್ರವರ್ಸಿ ಮಾಡಿಕೊಂಡು ಜೈಲ್ಗೂ ಕೂಡ ಹೋಗಿ ಸ್ವಲ್ಪ ದಿವಸ ಇದ್ದು ಬರ್ತಾರೆ. ಅದಾದ ಬಳಿಕ ನಾನೇನು ಕೂಡ ತಪ್ಪು ಮಾಡಿಲ್ಲ, ನನಗೆ ನ್ಯಾಯ ಕೊಡಿಸಿ ಹಾಗೆ ಹೀಗೆ ಅಂತ ಕೂಡ ಮಾತನಾಡ್ತಾರೆ. ಒಟ್ಟಾರೆ ಈಗ ಮತ್ತೊಮ್ಮೆ ಟಿವಿಗೆ ಬಂದು ಆಟ ಆಡೋಕ್ಕೆ ಮನೋರಂಜನೆ ಕೊಡೋಕ್ಕೆ ರೆಡಿಯಾಗಿದ್ದಾರೆ. ಅಭಿಮಾನಿಗಳಿಗೆ ಮನೋರಂಜನೆನ ಕೊಟ್ಟೆ ಕೊಡ್ತಾರಂತೆ ಪ್ರತಾಪ್ ಅವರು. ಈ ರೀತಿ ಚಾಲೆಂಜ್ ಅನ್ನು ಕೂಡ ಮಾಡಿದ್ದಾರೆ. ನನ್ನ ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಮನೋರಂಜನೆ ಸಿಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ. ಮತ್ತೆ ಎರಡು ಮ್ಯಾರೇಜ್ ಪ್ರಪೋಸಲ್ಗಳು ಕೂಡ ಬಂದಿದೆ. ನಾವು ಮದುವೆ ಆಗೋದು ನನ್ನ ಸಾಧನೆ ಮಾಡಬೇಕು ಅಂತ ಅದನ್ನು ಕೂಡ ತಡೆದ್ರಂತೆ, ಇಲ್ಲಾಂದ್ರೆ ಮದುವೆ ಆಗ್ಬಿಡೋರಂತೆ. ಸೊ ಅದನ್ನು ಕೂಡ ಅವರೇ ವೇದಿಕೆ ಮೇಲೆ, ಭರ್ಜರಿ ಬ್ಯಾಚುಲರ್ಸ್ ವೇದಿಕೆ ಮೇಲೆ ಕೂಡ ತಿಳಿಸ್ತಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನೀವು ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ಶೋನ ನೋಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.